ಅವರನ್ನೆಲ್ಲ ನಾವು ತಂದು ಒಪ್ಕೋಬೇಕು ಒಪ್ಕೋಬೇಕು. ಅವಾಗ ಬಸವ ಧರ್ಮ ಬೆಳೀತದೆ, ಅದರ ಬಗ್ಗೆ ಇನ್ನೂ ಜಾಸ್ತಿ ಪ್ರಸಾರ ಆಗ್ತದೆ. ಮತ್ತು ಇನ್ನೊಂದು, ಲಿಂಗ ಧರಿಸಿದ್ರೆ ಮಾತ್ರ ಬಸವಣ್ಣನ ಅನುಯಾಯಿ ಆಗಬೇಕು ಅಂತಿಲ್ಲ. ಈ ನಾಡಿನ ಅನೇಕ ಪ್ರಗತಿಪರ ಚಿಂತಕರು ಬಸವಣ್ಣನ ಅನುಯಾಯಿಗಳಾಗಿದ್ದರು. ಡಾಕ್ಟರ್ ಸಿದ್ದಲಿಂಗಯ್ಯನ ಹಿಡಿದು, ದೇವನೂರು ಮಹಾದೇವರು ಹಿಡಿದು, ಅನೇಕ ಜನ ಮಾಲೀಕರು ಹಿಡಿದು ಅನೇಕ ಜನರು ಕೂಡ ಬಸವಣ್ಣನ ಬಗ್ಗೆ ಅಪಾರವಾದಂತಹ ಅಭಿಮಾನ ಮತ್ತು ಕಾಳಜಿ ಇಟ್ಕೊಂಡವರಾಗಿದ್ದರು. ಅಷ್ಟೇ ಯಾಕೆ, ನಮ್ಮ ನಾಡಿನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬಸವ ಜಯಂತಿ ದಿವಸನೇ ಪ್ರಮಾಣ ವಚನ ಸ್ವೀಕಾರ ಮಾಡಿದರು. ಮತ್ತು ಬಸವಣ್ಣನ ಭಾವಚಿತ್ರವನ್ನ ಇವತ್ತು ದೆಹಲಿ ಕರ್ನಾಟಕ ಭವನಕ್ಕೆ ಹೋದ್ರೂ ಕೂಡ ನೋಡೋಕೆ ಸಿಗ್ತದೆ, ವಿಧಾನಸಭೆಯಲ್ಲಿ ಪ್ರತಿಯೊಬ್ಬ ಮಂತ್ರಿಗಳ ಕಚೇರಿಯಲ್ಲಿ ನೋಡೋಕೆ ಸಿಗ್ತದೆ, ಎಲ್ಲ ಕಡೆ ಸರ್ಕಾರಿ ಕಚೇರಿಗಳಲ್ಲಿ ಬಸವಣ್ಣನ ಭಾವಚಿತ್ರ ನೋಡೋಕೆ ಸಿಗ್ತದೆ. ಇದು ಬಸವಣ್ಣನ ಬಗ್ಗೆ ಸಿದ್ದರಾಮಯ್ಯನವರು ಇರುವಂತಹ ಅಭಿಮಾನ. ಹಾಗಾಗಿ ಇವತ್ತು ನಾನು ಹೆಚ್ಚಿಗೆ ಈ ಸಂದರ್ಭದಲ್ಲಿ ಹೇಳೋದಿಲ್ಲ. ಮೂಢನಂಬಿಕೆಗಳನ್ನ ಮೊದಲು ನಾವು ಕಿತ್ತಬೇಕಾಗಿದೆ. ಇನ್ನೂ ಬಹಳಷ್ಟು ಕಂದಾಚಾರಗಳಿದ್ದಾವೆ, ಬಹಳಷ್ಟು ಮೂಢನಂಬಿಕೆಗಳಿದ್ದಾವೆ. ನಾವು ಮೂಢನಂಬಿಕೆಗಳನ್ನ ತೆಗೆದೇ ಹೋಗಿದ್ರೆ ಬಸವ ಧರ್ಮ ಬೆಳಲಿಕ್ಕೆ ಸಾಧ್ಯ ಇಲ್ಲ. ಇದು ವೈಜ್ಞಾನಿಕ ಧರ್ಮ, ಇದು ತಾತ್ವಿಕ ಧರ್ಮ, ಇದು ವೈಚಾರಿಕ ಧರ್ಮ. ಬಹಳ ಜನರು ನಾನು ವಾದ ಮಾಡ್ತೀನಿ ಮಠಾಧೀಶರಲ್ಲಿ, ದಯಮಾಡಿ.